ವೀರಾಜಪೇಟೆ ಪಟ್ಟಣ ವ್ಯಾಪ್ತಿಯಲ್ಲಿ ಗೋವುಗಳ ಸರಣಿ ಕಳ್ಳತನ ನಡೆಯುತ್ತಿರುವ ಬಗ್ಗೆ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚಿಸಿದೆ. ಪುರಸಭೆ ವ್ಯಾಪ್ತಿಯ ಶಿವಕೇರಿ, ಕುಕ್ಲೂರು ಮತ್ತು ಬೋಯಿಕೇರಿ ವ್ಯಾಪ್ತಿಯಲ್ಲಿ ಗೋವುಗಳ ಕಳ್ಳತನವಾಗಿದೆ. ರೈತರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ವಿರಾಜಪೇಟೆ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿತರನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಜಾನುವಾರುಗಳ ಮಾಲೀಕರು ತೀವ್ರ ಬೇಸರ ಹೊರಹಾಕಿದ್ದಾರೆ. ಶಿವಕೇರಿ ನಿವಾಸಿ ಸೀತಮ್ಮ ಎಂಬವರ ಮೂರು, ಕುಕ್ಲೂರು ಗ್ರಾಮದ ಪೊನ್ನಕ್ಕಿ ಎಂಬವರ ಎರಡು, ಅಬಿನ್ ಕುಶಾಲಪ್ಪ ಅವರ ಎರಡು, ಮಾಳೇಟಿರ ಕಾಳಯ್ಯ ಅವರ ಒಂದು ಹಾಗೂ ಬೋಯಿಕೇರಿಯ ದಮಯಂತಿ ಅವರ ಏಳು ಗೋವುಗಳ ಕಳ್ಳತನವಾಗಿದೆ.
ನಾನು ಶಿವಕೇರಿ ನಿವಾಸಿ ಪ್ರಿಯಾಂಕಾ ಅಂತ ಹೇಳಿ. ನನ್ನದು ಎರಡು ಹಸು ಕಾಣೆಯಾಗಿದೆ. ಒಂದು ಗಂಡಸು, ಒಂದು ಹೆಣ್ಣಸು, ಗಬ್ಬದ್ದು. ನಾನು ಅದನ್ನೇ ನನ್ನ ತಂದೆ ಮನೆಯಿಂದ ಕಳಿಸ್ಕೊಟ್ಟಿತ್ತು. ಚಿಕ್ಕದ್ರಿಂದ ನಾನು ಸಾಕಿ ಅದನ್ನು ದೊಡ್ಡದು ಮಾಡಿ ಈಗ 2.5 ವರ್ಷದಿಂದನೂ ಕಟ್ಟಿ ಸಾಕ್ತಿರೋದು. ಇಲ್ಲೇ ವಿಷ್ಣುಮೂರ್ತಿ ಟೆಂಪಲ್ ಅಂತ ಇದೆ ಶಿವಕೇರಿಯಲ್ಲಿ, ಅಲ್ಲೇ ಸಾಕಿ ನಾನು ಗದ್ದೆಲಿ ಬೆಳೆಸಿರೋದು. ಅದು 2 ದಿನ ನಾನು ಒಂದು ದಿನ ಹೊರಗಡೆ ಹೋಗಿದ್ದಕ್ಕೆ ಈಗ ಮಾರನೇ ಸಂಜೆ ಬರೋದಕ್ಕೆ ಅದು.
ನಾನು ಸೀತಮ್ಮ ಅಂತೇಳಿ ಶಿವಕೇರಿಲಿ ವಾಸವಾಗಿದ್ದೇನೆ. BCM ಹಾಸ್ಟೆಲ್ ಕೆಲಸ ಮಾಡ್ತಾಯಿದ್ದೇನೆ. ಈಗ ನನ್ನ ಮಕ್ಕಳು, ನನಗೆ ಕೆಲಸ ಇದೆ, ನನ್ನ ಮಕ್ಳಿಗೆ ಕೆಲಸ ಇಲ್ಲ, ಅವರು ಕೂಲಿ ಕಾರ್ಮಿಕರು. ಇದರಿಂದಾಗಿ ಹಸುಗಳಿಂದನೇ ಅವ್ರ ಜೀವನ ಆಗಬೇಕು. ಬೇರೆಯವ್ರ ಮನೆಗೆ ಹಾಲು ಕೊಟ್ಟೆಲ್ಲ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ಈ ಥರ ಜನಗಳು ಈ ಥರ ಮಾಡ್ತಾಯಿದ್ದಾರೆ. ಈವಾಗಲೇ 10-15 ಹಸು ನಮ್ಮ ಮುಂದೆನೇ ಈ ಥರ ಆಗ್ತಾಯಿದೆ. ಇದಕ್ಕೆ ಸಾರ್ವಜನಿಕರು ನಮಗೆ ಸಹಾಯ ಮಾಡಿಕೊಡ್ಬೇಕು ಮತ್ತು ಪೊಲೀಸ್ ಇಲಾಖೆಯಿಂದನೂ ಕೈಗೂಡಿಸಿ ನಮಗೆ ಏನಾರು ಒಂದು ಪರಿಹಾರ ನೀಡಬೇಕು. ಅಲ್ಲದೆ ನಮಗೆ ಈ ಥರ ಆಗೋದಂತ ನಾನು ನಮಗೆ ಈ ಥರ ಮಾಡ್ತಾ ಇರ್ಬೇಕಾದ್ರೆ ನಾನು ನಾಳೆ ನಮ್ಮನ್ನು ಈ ಥರ ದಾರಿ ಬಟ್ಟಲ್ಲಿ ಏನಾದರೂ ಕೊಲೆನೂ ಮಾಡ್ಬೋದು, ಹೇಳಲಿಕ್ಕಾಗೋದಿಲ್ಲ. ಅಂಥ ಜನಾಂಗ ಇದ್ದಾರೆ ಇಲ್ಲಿ. ಅದನ್ನ ನೀವು ಕಂಡುಹಿಡಿದು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಾನು ಕೇಳ್ತಾ ಇದ್ದೀನಿ.
ಕಾಲಘಟ್ಟದಲ್ಲಿ ಯಾರೂ ದನ ಸಾಕ್ತಾ ಇಲ್ಲ. ನಾವು ಸ್ವಲ್ಪ ಜನ ದನ ಸಾಕ್ತಾ ಇದ್ವಿ. ಯಾಕೆಂತ ಹೇಳಿದ್ರೆ ಮೊದಲಿಂದಲೇ ಬಂದಿದೆ ನಮಗೆ ದನ ಸಾಕಬಹುದು, ಸಾಕಬೇಕು ಅಂತೇಳಿ. ಅದರಿಂದಾಗಿ ಹಾಲು ಉತ್ಪಾದನೆ ಆಗುತ್ತೆ, ಸಗಣಿ ಆಗುತ್ತೆ ಅಂತೇಳಿ ನಾವು ಸಾಕ್ತಾ ಇದ್ವಿ. ಈ ನಮ್ಮ ಮನೆಯಲ್ಲಿ ಸಾಕಿದಂತಹ ದನಗಳನ್ನು ಕದ್ದುಕೊಂಡು ಹೋಗಿ ಹೀಗೆ ಮಾಡೋದಕ್ಕಿಂತ ಇದಕ್ಕೆ ಯಾರು ಯಾವ ಪರಿಹಾರ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಅದು ಸಣ್ಣ ಕರುಗಳಿರುವಂತಹ ಹಸುಗಳು, ಕಾಲು ಕರೆಯುವ ಹಸುಗಳು ರೋಡಿನಲ್ಲಿ ಒಂದು ದಿವಸ ಮಿಸ್ ಆಗಿ ಸಿಕ್ಬಿಟ್ರೆ ಅದು ಕಾಣದಾಗ್ತದೆ. ದಯಮಾಡಿ ಪೊಲೀಸವ್ರನ್ನ ಇಷ್ಟೇ ವಿನಂತಿ ಮಾಡ್ಕೊಳ್ಳೋದು, ಹೇಗಾದರೂ ಮಾಡಿ ಈ ಕಳ್ಳರನ್ನು ಹಿಡಿದು ಕೊಡಬೇಕು ಅಂತೇಳಿ ನಾವು ಹೇಳೋದಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಇದು ಆಗಬಾರ್ದು.
ನಾನು ಮಾಳೇಟಿರ ಕಾಳೆಯ, ನಾನು ಕುಕ್ಲೂರು ಗ್ರಾಮದಲ್ಲಿ ವಾಸ ಮಾಡ್ತಿದ್ದೇನೆ. ನಾನೊಂದು ಕೃಷಿಕ ಮತ್ತು ಈ ಹೈನುಗಾರಿಕೆ ದನಗಳಿಂದ ನಾನು ಜೀವನ ಸಾಗಾಣಿಕೆ ಮಾಡ್ತಿದ್ದೇನೆ. ಈ ನಮ್ಮ ಊರಿನವರಲ್ಲಿ ಈ ಸುತ್ತಮುತ್ತ ಗೋವು ಕಳವು ಆಗ್ತಾ ಉಂಟು. ಈಗಾಗಲೇ ನಾವು 4 ಕಂಪ್ಲೇಂಟ್ಗಳನ್ನು ವೀರಾಜಪೇಟೆ ನಗರ ಠಾಣೆಗೆ ನೀಡಿದ್ದೇವೆ. ಕಂಪ್ಲೇಂಟ್ ದೂರುದಾರರೆಲ್ಲ ಇಲ್ಲಿ ಜೊತೆ ಸೇರಿದ್ದಾರೆ. ಎಲ್ಲರೂ ದನಕರುಗಳಿಂದ ಬದುಕಿ ಕೃಷಿಕತನವನ್ನು ಅವಲಂಬಿಸಿರುವವರು. ಅದರಲ್ಲಿ ನಮ್ಮ ಪಾಪದವರು ಜೀವನ ನಡೆಸ್ತಿದ್ದಾರೆ. ಇದರ ಬಗ್ಗೆ ಕಠಿಣ ಕ್ರಮ. ನಮಗೆ ಇದರಲ್ಲಿ ಯಾವುದೇ ಪರಿಹಾರ ಸಿಗ್ತದೆ ಅನ್ನೋ ಭರವಸೆ ಇಲ್ಲ. ಯಾಕೆಂದರೆ ಇದು ನಿರಂತರವಾಗಿ ನಡೀತಿರೋ ಒಂದು ದಂಧೆಯಾಗಿದೆ. ದಯವಿಟ್ಟು ಇದರ ಬಗ್ಗೆ ನಗರ ಪೊಲೀಸ್ ಠಾಣೆಯವರಾಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಾಗಲಿ ಕ್ರಮ ಕೈಗೊಂಡು ಸೂಕ್ತ ಪರಿಹಾರವನ್ನು ನೀಡಿ ನಮಗೆ ಒಂದು ಸತ್ಯವಾದ ನ್ಯಾಯ ಧರ್ಮವನ್ನು ಗೋವುಗಳಿಗಾಗಿ ನೀಡಬೇಕಾಗಿ ನಾನು ಕಳಕಳಿಯಿಂದ ವಿನಂತಿಸುತ್ತೇನೆ.
ಪೊಲೀಸರು ಕೂಡಲೇ ಗೋವು ಕಳ್ಳರನ್ನು ಪತ್ತೆ ಹಚ್ಚಿ ಬಂಧಿಸಬೇಕೆಂದು ಜಾನುವಾರುಗಳ ಮಾಲೀಕರು ಒತ್ತಾಯಿಸಿದ್ದಾರೆ.